Hi friends, welcome to my channel. ಇವತ್ತು ಬಂದು ಮಹಾಲಯ ಅಮಾವಾಸ್ಯೆ ಪೂಜೆ ಫ್ರೆಂಡ್ಸ್. ಅಜ್ಜಿನೇ ಮಾಡ್ತಾಯಿದ್ರು ಎಲ್ಲನೂ. ನಮ್ಮ ಅಜ್ಜಿನೇ ಎಲ್ಲ ಅದು ಕ್ಲಿಯರಾಗಿ ಎಲ್ಲ ಒಟ್ಟೋದು ಎಲ್ಲ ಅವರೇ ಮಾಡೋದು. ನಾವೆಲ್ಲ ನೋಡ್ಕೋತಾ ಇರ್ತೀವಿ ಅಷ್ಟೇ. ಆಮೇಲೆ ಅಡುಗೆದೆಲ್ಲ ಸ್ವಲ್ಪ ನಾನು ಸ್ವಲ್ಪ ಮಾಡಿದೆ, ಅವ್ರು ಸ್ವಲ್ಪ ಮಾಡಿದ್ರು. ಅನ್ನ ಸಾಂಬಾರೆಲ್ಲ ಪಲ್ಯ ಗೊಜ್ಜೆಲ್ಲ ಅವ್ರು ಮಾಡಿದ್ರು. ನಾನು ಮಾಮೂಲಿ ತಿಂಡಿಗಳು ಅಂದರೆ ಕ ಗೋಧಿ ಕಜ್ಜಾಯ, ವಡೆ, ಉದ್ದಿನವಡೆ, ಆಮೇಲೆ ಚಿಕ್ಕಿನ ಉಂಡೆ ಇಷ್ಟು ನಾನು ಮಾಡಿದೆ. ಇದಿಷ್ಟನ್ನು ಮಾಡಿಬಿಟ್ಟು ಮಾಮೂಲಿ ಬೇ ಬೇರೆಯವರೆಲ್ಲ ಸಪ್ರೇಟ್ ಸಪ್ರೇಟಾಗಿರ್ತಾರೆ, ಆದರೆ ನಾವು ಇದೇ ಥರ ಮಾಡೋದು ಫ್ರೆಂಡ್ಸ್. ಎಲ್ಲನೂ ಮಿಕ್ಸ್ ಮಾಡೇ ಹಾಕೋದು. ನಮ್ಮ ಇದ್ರ ನಮ್ಮ ಇದರಲ್ಲೆಲ್ಲ ಎಲ್ಲನೂ ಏನೇನು ತಿಂಡಿ ಮಾಡಿರ್ತೀವಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದಾದ್ಮೇಲೆ ಒಂದೊಂದಾದಮೇಲೆ ಮೇಲೆ ಮೇಲೆ ಹಾಕಿ ಹಾಕ್ಬಿಟ್ಟು ಈ ಥರ ಪೂಜೆ ಮಾಡಿದ್ವಿ. ಈ ಈ ಸಲ ವಿಶೇಷ ಏನಪ್ಪ ಅಂದರೆ ನನ್ನ ಮಗನ ಕೈಯಲ್ಲಿ ಪೂಜೆ ಮಾಡಿಸಿದ್ರು ನಮ್ಮ ಅಜ್ಜಿ. ನಮ್ಮ ಮನೆಯವ್ರು ಮಾಡ್ತಿದ್ರು ಇಷ್ಟು ದಿನ, ಈ ಸಲ ನಮ್ಮ ಮಗನ ಕೈಲೇ ಫಸ್ಟ್ ಪೂಜೆ ಮಾಡಿಸಿದ್ರು. ನಮ್ಮ ತಾತಂಗೆ ತುಂಬ ಇಷ್ಟ ವಿನಯನ ಕಂಡ್ರೆ, ನನ್ನ ಮಗನ ಕಂಡ್ರೆ. ಹಾಗಾಗಿ ಅವನ ಕೈಲೇ ಫಸ್ಟ್ ಪೂಜೆ ಮಾಡಿಸಿ ಅವನ ಕೈಲೇ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸಿದ್ರು. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಫ್ರೆಂಡ್ಸ್, ಇದು ಎಲೆ ಒಂದು ಎಲೆ ತೊಗೊಂಡ್ಬಿಟ್ಟು ನಾವು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀವಿ. ಏನು ಎಡೆ ಇಕ್ಕಿರ್ತೀವಲ್ಲ ತಿಂಡಿಗಳೆಲ್ಲನೂ, ಅಂದರೆ ನಾವು ಬೇಕ್ರಿ ತಿಂಡಿ ಎಲ್ಲ ಏನೂ ಇಡಲ್ಲ, ಮನೇಲಿ ಏನು ತಿಂಡಿ ಮಾಡಿರ್ತೀವೋ ಅದೇನೆ. ಇನ್ನು ಎಕ್ಸ್ಟ್ರಾ ತಿಂಡಿ ಹಣ್ಣುಗಳೆಲ್ಲನೂ ಒಂದೊಂದು ಹಣ್ಣು ಕಟ್ ಮಾಡಿ ಹಾಕಿರ್ತೀವಿ, ಮಿಕ್ಕಿದ್ದು ಸಪ್ರೇಟಾಗಿ ಇಟ್ಬಿಡ್ತೀವಿ. ಯಾಕೆಂದರೆ ಇದು ಜಾಸ್ತಿ ಐಟಮ್ ಹಾಕ್ಬಿಟ್ರೆ ಜಾಸ್ತಿ ಆಗುತ್ತೆ, ಕಲ್ಸಿದ ಮೇಲೆ ತಿನ್ನಲ್ಲ. ಆಮೇಲೆ ಒಬ್ಬೊಬ್ಬರು ಬೇರೆಯವರು ತಿನ್ನಲ್ಲ. ಇವಾಗ ನಮ್ಮ ತಂಗಿ ಕಡೆ ನನ್ನ ತಂಗಿಯವ್ರ ಯಜಮಾನ್ರೆ ತಿನ್ನಲ್ಲ ಎಡೆ ಇಕ್ಕಿರೋದು, ಮಾಮೂಲಿ ಊಟ ಮಾಡ್ತಾರೆ. ಆದರೆ ಎಡೆಗೆ ಇಕ್ಕಿರೋ ಊಟನ ತಿನ್ನೋಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಎಡೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಹಣ್ಣುಗಳನ್ನೆಲ್ಲ ಹಾಗೆ ಇಟ್ಟಿರ್ತೀವಿ. ಇನ್ನು ಮಿಕ್ಕಿದ್ದು ಈ ಥರ ಮಿಕ್ಸ್ ಮಾಡಿ ಒಂದು ಎಲೆ ತೊಗೊಂಡು ಅದಕ್ಕೆ ತಗೊಂಡೋಗಿ ಅದು ಮನೆ ಮೇಲೆ ನಾವು ಕಾಗೆಗೆ ಇಡ್ತೀವಿ. ಅಲ್ಲಿ ಪೂಜೆ ಮಾಡಿಬಿಟ್ಟು ಅಲ್ಲಿ ಕಾಗೆಗೆ ಇಡ್ತೀವಿ. ಇಲ್ಲಿ ನೋಡಿ, ಸೀಟ್ ಮೇಲೆ ಫಸ್ಟ್ಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟಿದ್ದೆ. ಆಮೇಲೆ ಅದ್ರ ಮೇಲೆ ಎಲೆನ ಇಟ್ಬಿಟ್ಟು ಪೂಜೆ ಮಾಡಿಸ್ದೆ ನನ್ನ ಮಗನ ಕೈಲಿ. ಅವ್ನು ಪೂಜೆ ಮಾಡಿಬಿಟ್ಟು ಆಮೇಲೆ ಊದ್ಗಡ್ಡಿ ಅಲ್ಲೇ ಸಿಗಿಸ್ತಾ ಇದ್ದೆ. ಯಾಕಂದರೆ ಅಲ್ಲೇ ಸಿಗಿಸಿದ್ರೆ ಕಾಗೆ ಏನಾದರೂ ಬಂದರೆ ಇದಾಗುತ್ತೆ ಅಂದ್ಬಿಟ್ಟು ತೆಗಿಯಪ್ಪ ಅಂದ್ಬಿಟ್ಟು ಅಲ್ಲಿ ಬೇಡ ಅಂದ್ಬಿಟ್ಟು ಬೇರೆ ಕಡೆ ಸಿಗಿಸ್ದೆ ಅದನ್ನು. ಈ ಥರ ಕಾಗೆಗೆ ನಾವು ಎಡೆ ಇಕ್ಕಿರೋ ಇದನ್ನು ಇಟ್ಬಿಟ್ಟು ಆಮೇಲೆ ನಾವು ಹಬ್ಬದ ಊಟನ ಮಾಡೋದು. ಬೆಳಗ್ಗೆಯಿಂದ ನಾವೇನು ಊಟ ಮಾಡಿರಲ್ಲ, ಯಾರಿಗೂ ಊಟನೂ ಮಾಡಿರಲ್ಲ. ಮಾಮೂಲಿ ಬೆಳಗ್ಗೆಯಿಂದ ಅಡುಗೆ ಎಲ್ಲ ಮಾಡಿರ್ತೀವಲ್ಲ, ಅದನ್ನೇ ಒಟ್ಟಿಗೆ ಊಟ ಮಾಡ್ತಾಯಿರೋದು. ಇದು ಒಂದು ವಿಶೇಷ ಫ್ರೆಂಡ್ಸ್. ಬೇರೆ ಟೈಮಲ್ಲೆಲ್ಲ ಒಬ್ಬರೇ ತಿಂತಾಯಿರ್ತೀವಿ, ಈ ಟೈಮಲ್ಲಿ ಈ ಥರ ಒಟ್ಟಿಗೆ ಊಟ ಮಾಡ್ತೀವಿ friends. Thank you for watching friends.